ತಿಂಡಿ ಅದೊಂದು ಟೈಮಿಂಗ್ಸ್ ಮಾಡಿದೀವಿ.
ಹ್ಮ್
ಮಾರ್ನಿಂಗು ಸಂಜೆ ಎರಡು ಟೈಮ್ ಕೊಡ್ತಾ ಇದೀವಿ. ಅದಕ್ಕೆ ಏನ್ ಬೇಕೋ ಪೌಷ್ಟಿಕಾಂಶ ಆಹಾರಗಳು, ಪ್ರೋಟೀನ್ ಆಗಲಿ, ವಿಟಮಿನ್ಸ್ ಆಗಲಿ, ಕಾರ್ಬೋಹೈಡ್ರೇಟ್ಸ್ ಆಗಲಿ, ಅದೆಲ್ಲ ನಾವು ಕೈ ತಿಂಡಿಲಿ ಇದು ಮಾಡ್ತೀವಿ. Mineral mixture, calcium, most of all ಎಲ್ಲ ಮಾಡಿದ್ರೆ ಮಾತ್ರ ಕ್ವಾಲಿಟಿ ಮರಿ ಚೆನ್ನಾಗಿ ಬರೋಕ್ಕಾಗತ್ತೆ ಸಾಧ್ಯ. ನೋಡಿ
ಇದ್ರದ್ದು ಮಗಿದದ್ರದ್ದು ಹ್ಮ್ ಎಷ್ಟು ತಿಂಗಳು ಮರಿ ಸರ್ ಇದು?
ನೋಡಿ ಆಗಿದೆ ನೋಡಿ ಇದು. ಇದು ಇವಾಗ ಆಲ್ಮೋಸ್ಟ್ ಆಫ್ ಆಲ್ ಒಂದು ಮುಕ್ಕಾಲು ತಿಂಗಳಾಗಿದೆ ಸರ್.
ಹ್ಮ್ ಒಂದು ಮುಕ್ಕಾಲು.
ನೋಡಿ, ಇದರಲ್ಲಿ ವಾತಗಳು ಇದೆ, ಹೆಣ್ಣು ಇದೆ. ಅದು ನಮ್ಗೆ ಯಾವ್ದು ಬೇಕೋ ನಾವು ಇಟ್ಕೋತೀವಿ. ಮಿಕ್ಸರ್ ಹಾ
ಹುಟ್ಟಿದ ಮರಿಯಿಂದ ಸರ್ ಇದು ಯಾವ ತರ ನೀವು ಆರೈಕೆ ಮಾಡ್ತೀರಿ ಇದನ್ನ?
ಸರ್, ಹುಟ್ಟಿದ ದಿವಸದಿಂದನೂ ಕರೆಕ್ಟ್ ಟೈಮ್ಗೆ ಫಸ್ಟ್ ಸ್ಟಾರ್ಟಿಂಗ್ ಒಂದು ವಾರದ ಗಂಟ ಫಸ್ಟು ಒಂದ್ ಎರಡು ದಿನ ಎರಡು ಟೈಮ್ ಮೂರು ಟೈಮ್ ಹಾಲು ಕುಡಿಸ್ತೀವಿ.
ಹಾಂ. ಹ್ಮ್ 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 ಓಕೆ.
ಅವಾಗೇ ಮೇಯ್ನ್ ಇಂಪಾರ್ಟೆಂಟು. ಏನಕ್ಕೆ ತಾಯಿ ಹಾಲೇ ಇಂಪಾರ್ಟೆಂಟ್.
ಹೌದು, ಹಾಲು ಕುಡ್ದಷ್ಟು ಚೆನ್ನಾಗಿರ್ತವೆ.
ಅದಾದ ಅದಾದ್ಮೇಲೆ ಏನ್ ಮಾಡ್ತೀವಿ, ಬೆಳಿಗ್ಗೆ ಒಂದ್ ಟೈಮ್, ಸಂಜೆ ಒಂದ್ ಟೈಮು ಇದನ್ನ ಸಪ್ರೇಟ್ ಮಾಡ್ತೀವಿ ಅವ್ರ ತಾಯಿಯಿಂದ.
ಸಪ್ರೇಟ್ ನೋಡಪ್ಪ, ಇದು ಇದು ಮೊನ್ನೆ ಹುಟ್ಟಿದ್ ಮರಿ.
ತಾಯಿಯಿಂದ ಸಪ್ರೇಟ್ ಮಾಡಿ ಅದನ್ನ ಏನ್ ಮಾಡ್ತೀವಿ, ಸಂಜೆ ಒಂದ್ ಟೈಮು, ಬೆಳಿಗ್ಗೆ ಒಂದ್ ಟೈಮ್, ಆ ತರ ಒಂದ್ ಇದ್ ಮಾಡ್ಕೋತೀವಿ.
ಹಾಂ.
ಆ ಟೈಮ್ ಬಿಟ್ಟಾಗ ಅದಕ್ಕೆ ತುಂಬಾ ಹೊಟ್ಟೆ ತುಂಬಾ ಹಾಲು ಕುಡಿಬೇಕು. ಜೊತೆಗೆ ಹದಿನೈದು ದಿನಕ್ಕೆ ಇದ್ರ ಇಪ್ಪತ್ತು ದಿನಕ್ಕೆ ಒಂದ್ಸಲಿ ಸ್ಟಾರ್ಟಿಂಗ್ ಹುಟ್ಟಿದಾಗ ಇದಕ್ಕೊಂದು ಜಂತುಳದ ಔಷಧಿ ಹಾಕ್ತೀವಿ.
ಹ್ಮ್ ಹ್ಮ್ ಹೌದು.
ಮೇಯ್ನ್ ಅದೇ ಇರೋದು. ಇಪ್ಪತ್ತು ದಿನ ಆದ್ಮೇಲೆ ನೆಕ್ಸ್ಟ್ ಇನ್ನೂ ಒಂದು ಮಂತ್ಗೆ, ಆ ಇಪ್ಪತ್ತು ದಿನದಿಂದ ನೆಕ್ಸ್ಟ್ ಒಂದು ಮಂತ್ಗೆ ಬೇರೆ ಜಂತುಳದ ಔಷಧಿ ಒಂದು ಹಾಕ್ತೀವಿ.
ಹ್ಮ್ ಹ್ಮ್
ಈ ತರ ಒಂದು ಮೂರು ತಿಂಗಳು ಕಂಟಿನ್ಯೂಸ್ ಜಂತುಳು ಹಾಕ್ತಾರೆ, ಮರಿಗಳು ಗ್ರೋತಿಂಗ್ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಮೂರು ತಿಂಗಳಾದ್ಮೇಲೆ ಅದಕ್ಕೆ ಏನ್ ಬೇಕು, ವ್ಯಾಕ್ಸಿನು ಫಸ್ಟ್ ಹಾಕೋದೇ P P R. P P R ಆದ್ಮೇಲೆ ಇ ಟಿ ಹಾಕ್ಸ್ತೀವಿ. ಇ ಟಿ ಹಾಕ್ಸ್ಬಿಟ್ಟು ಬಿಟ್ರೆ ಮರಿ ಇನ್ನೂ ಚೆನ್ನಾಗಿರುತ್ತೆ. ಇವಾಗ ಆಲ್ರೆಡಿ ನೋಡಿ ಹುಲ್ಲೆಲ್ಲ ತಿನ್ನಕ್ಕೆ ಆಲ್ರೆಡಿ ಸ್ಟಾರ್ಟ್ ಮಾಡ್ಕೊಂಡಿದೆ. ಇವೆಲ್ಲ ಆಲ್ಮೋಸ್ಟ್ ಆಫ್ ಟೂ ಮಂತ್ಸ್ಗೆ ಸ್ಟಾರ್ಟ್ ಮಾಡುತ್ತೆ. ಒಂದೊಂದೆಲ್ಲ ನೀವು ನಂಬ್ತೀರಾ ಬಿಡ್ತೀರಾ, ಒಂದ್ ತಿಂಗಳಿಗೆ ಸ್ಟಾರ್ಟ್ ಮಾಡ್ತೇವೆ ಇವು. ನೋಡಿ ಎಲ್ಲ.
ಅದ್ರಲ್ಲಿ ಹಾಕಿ ಬಿಟ್ಬಿಟ್ರೆ ತಿಂತಾ ಇರ್ತಾವು.
ಹೌದು ನೋಡಿ ಸರ್, ಇದೆಲ್ಲ ಈ ಈ ಬ್ಯಾಚ್ ಅಲ್ಲಿ ಇರೋದು ನಂದು ಒಂದೂವರೆಯಿಂದ ಎರಡು ತಿಂಗಳು ಮರಿ ಇದೆ ಸರ್.
ಇವೆಲ್ಲ ಎಷ್ಟು ತಿಂಗಳು ಮರಿ ಸರ್ ಇವೆಲ್ಲ? ಈ ಬ್ಯಾಚ್
ಇದರಲ್ಲಿ ಅಷ್ಟೇ ಇರೋದು, ಒಂದೂವರೆಯಿಂದ ಎರಡು ತಿಂಗಳು ಮರಿ. ಆಲ್ಮೋಸ್ಟ್ ಆಫ್ ಅಲ್ಲೆಲ್ಲ ಗಂಡಸ ಗಂಡುಗಳೇ ಇದಾವೆ ನೋಡಿ. ಇದು ನಮ್ಮಲ್ಲೇ ಹುಟ್ಟಿರೋದು. ಇವು ನಾವು ಪ್ರೀತಿಯಿಂದ ನಾವು ಬಿಟ್ರೆ ಸಾಕು, ನಮ್ಮ ಹಿಂದೆನೆ ಬರುತ್ತೆ, ನಮ್ಮ ಜೊತೆನೇ ಇರುತ್ತೆ ಇದು.
ಅಂದ್ರೆ ಸರ್ ಇವಾಗ ಹೊರಗಡೆಯಿಂದ ತಂದಿರೋ ಯಾವ ಇಲ್ಲ ಇದ್ರಲ್ಲಿ?
ಇಲ್ಲ ಸರ್, ಎಲ್ಲ ನಮ್ಮಲ್ಲೇ ಹುಟ್ಟಿರೋವು. ನಾವು ಅದಕ್ಕೋಸ್ಕರ ಬ್ರೀಡಿಂಗ್ ಮಾಡಿರೋದು. ನಾವೆಲ್ಲೂ ಹೊರಗಡೆ ತರಲಿ, ಏನ್ ಬ್ಯಾಚ್ ಇದೆ ಇದೇ ಬ್ಯಾಚ್. ಈ ಬ್ಯಾಚ್ ಅಲ್ಲಿ ಹಾ ಈ ಬ್ಯಾಚ್ ಅಲ್ಲಿ ಏನೇನು ಇದಾಗುತ್ತೋ, ಇವಾಗ ಆಲ್ಮೋಸ್ಟ್ ಆಫ್ ಆಲ್ ಒಂದು ಇನ್ನೂರು ಮರಿ ನಾನು ಆಲ್ಮೋಸ್ಟ್ ಆಫ್ ಆಲ್ ಆಚೆ ಹೊರಗಡೆ ಎಲ್ಲ ಕೊಟ್ಟಿದ್ದೀನಿ ಸಾಕವ್ರಿಗೆ.
ಸ್ಟಾರ್ಟಿಂಗ್ ತಂದಿದ್ದೆ ನೀವು. ಹ್ಮ್ ಹ್ಮ್
ಇವಾಗ ಅದು ಫಸ್ಟ್ ಬ್ಯಾಚ್ ಇತ್ತು, ಅದು ಸೆಕೆಂಡ್ ಬ್ಯಾಚ್ ಇದೆ, ಇದು ಮೂರನೇ ಬ್ಯಾಚ್. ಇವಾಗ ನೆಕ್ಸ್ಟ್ ಇನ್ನೊಂದು ಬ್ಯಾಚ್ ರೆಡಿ ಹಾಕಿ ನೀವು ಬಂದಾಗ ಇದ್ವಲ್ಲ ಅವೆಲ್ಲ ನೆಕ್ಸ್ಟ್ ಬ್ಯಾಚ್ ಅವು.
ಸರ್ ಇವಕ್ಕೂ ಏನಾದ್ರು ಕೈ ತಿಂಡಿ ಕೊಡ್ತೀರಾ?
ಹಾಂ ಸರ್, ಇದಕ್ಕೂ ಇವಾಗ ಆಲ್ರೆಡಿ ಅಭ್ಯಾಸ ಮಾಡಿಸಿದೀವಿ ಎಲ್ಲ. ಇವಾಗ ಸೇಮ್ ಯು ಕೆ ಏನ್ ಕೊಡ್ತೀವಿ ಅದನ್ನೇ, ಪ್ರಮಾಣ ಕಡಿಮೆ ಇರುತ್ತೆ ಅಷ್ಟೇ. ಅಂದ್ರೆ ಎರಡು ತಿಂಗಳಿಂದಾನೇ ಸ್ಟಾರ್ಟ್ ಮಾಡಿಸ್ಬಿಡ್ತೀವಿ ನಾವು
ಹಾಲೆಲ್ಲ ಎಷ್ಟು ದಿನಕ್ಕೆ ಯೂಸ್ ಕೊಡ್ತೀರಾ ನೀವು?
ಸರ್. ಇದು ಆಲ್ಮೋಸ್ಟ್ ಆಫ್ ನಾವು ಒಂದು ಮೂರು ಮೂರುವರೆ ತಿಂಗಳು ಸ್ಟಾಪ್ ಮಾಡ್ತೀವಿ ಸರ್. ಅದು ಇವಾಗ ಬೆದೆ ಆಗಿ ಅದು ಕ್ರಾಸಿಂಗ್ ಆಯ್ತು ಅಂದಮೇಲೆ ಅದರಲ್ಲೂ ಆ ಶಕ್ತಿ ಇರಲ್ಲ. ನಾವು ನೆಕ್ಸ್ಟ್ ಇದಕ್ಕೆ ಆ ಪ್ರೆಗ್ನೆನ್ಸಿಗೆ ರೆಡಿ ಮಾಡಬೇಕು.
ರೆಡಿ ಮಾಡಬೇಕು.
ನಾವು ಅದಕ್ಕೋಸ್ಕರ ಏನ್ ಮಾಡ್ತೀವಿ, ಅದನ್ನ ನಾವು ಸ್ಟಾಪ್ ಮಾಡಿ ಆಲ್ಮೋಸ್ಟ್ ಆಫ್ ಆಲ್ ಆಲ್ರೆಡಿ ನಿಮ್ಗೆ ಮೇವು ತಿನ್ನಕ್ ರೆಡಿ ಇರುತ್ತೆ, ಹುಲ್ ತಿಂತಾ ಇರುತ್ತೆ, ಕೈ ತಿಂಡಿ ತಿಂತಾ ಇರುತ್ತೆ. ಆ ಅವಾಗ ಏನಾಗುತ್ತೆ, ನಮ್ಗೆ ಇದನ್ನ ಅವಶ್ಯಕತೆ ಇರಲ್ಲ ಅಲ್ಲಿ.
ಹ್ಮ್
ಇದು ಕೈ ತಿಂಡಿ ತಿನ್ನೋ ಗಂಟೆ ಅಷ್ಟೇ ಅವಶ್ಯಕತೆ.
ಇದು ಸರ್ ಗೊಬ್ಬರ ಎಲ್ಲ ಸರ್?
ಸರ್ ಗೊಬ್ಬರ ಇಲ್ಲೇ ಲೋಕಲ್ ಅಲ್ಲಿ ಬರ್ತಾರೆ, ಈ ಅಡಿಕೆ ತೋಟದವರು, ತೆಂಗಿನ ತೋಟ ಈ ತರ ಬೇಕು ಅಂದವರು. ಅದು ನಾವು ಮಾಮೂಲಿ ಇವಾಗ ನೋಡಿ, ಇದು ಆಲ್ರೆಡಿ ಮೊನ್ನೆ ಎಸ್ಸಿದ್ದು, ಇವಾಗ ಒಂದ್ ಮೂರ್ ತಿಂಗಳಿಗೆ ಆಲ್ಮೋಸ್ಟ್ ಆಫ್ ಆಲ್ ಆಗಿದೆ, ರೆಡಿ ಇದೆ.
ಹ್ಮ್
ಆ, ಯಾರು ಬಂದ್ರೆ ಇದ್ ಮಾಡ್ತಾ ಇರ್ತೀವಿ. ಬನ್ನಿ ಅಡೆ ಹೋಗೋಣ ಅಲ್ಲಿ. ಅದ್ರ ಜೊತೆಗೆ ಏನ್ ಮಾಡಿದೀವಿ, ಫಾರಮ್ ಇಟ್ಕೊಂಡಿದೀವಿ, ಸೂಪರ್ ನೇಪಿಯರ್ ಅಂತ ಇದು.
ಹ್ಮ್ ನೇಪಿಯರ್ ಅಂತಾರಲ್ಲ.
ಇದು ಮಾಮೂಲಿ ನಮ್ಮ ನಮ್ಮ ಕಡೆ ಲೋಕಲ್ ಅಲ್ಲಿ ಬೇಬಿ ಕಾರ್ನ್ ತುಂಬಾ ಚೆನ್ನಾಗಿ ಸಿಗುತ್ತೆ, ನಾವು ಅದನ್ನೆಲ್ಲ ಇಟ್ಕೊಂಡಿದೀವಿ.
ಎಲ್ಲ ಮಿಷಿನ್ಗೆ ಹಾಕಿದ್ರೆ ಹೋಗುತ್ತೆ.
ಎಲ್ಲ ಇಲ್ಲಿ ನಮ್ಮ ಹತ್ರ ಮಿಷಿನ್ ಇದೆ, ಮಿಷಿನ್ಗೆಲ್ಲ ಹೊಡೆದು ಎರಡು ಟೈಮು ಈ ತರ ಹಸಿರು ಹುಲ್ಲು ಇದು ಮಾಡಿದೀವಿ.
ಬರೀ ಹಸಿ ಹುಲ್ಲೇ ಹಾಕ್ತೀರಾ ಸರ್ ನೀವು, ಒಣ ಹುಲ್ಲೇನು?
ಇಲ್ಲ ಇಲ್ಲ, ಎರಡು ಟೈಮ್ ಇದನ್ನ ಕೊಡ್ತಾ ಇದೀವಿ. ಇನ್ ಎರಡು ಟೈಮ್ ನಾವು ಏನ್ ಮಾಡ್ತಾ ಇದೀವಿ, ನೀವು ಹೇಳಿದ್ರಲ್ಲ ಅವಾಗ ಕಾನ್ಸಂಟ್ರೇಷನ್ ಫೀಡ್ ಕೊಡ್ತಾ ಇದೀವಿ. ಇವಾಗ ಸದ್ಯಕ್ಕೆ ನಮ್ಮ ಹತ್ರ ಸ್ಟಾಕ್ ಇಲ್ಲ. ಸ್ಟಾಕ್ ಇಲ್ದಿದ್ಕೋಸ್ಕರ ನಾವು ಆಲ್ಮೋಸ್ಟ್ ಆಫ್ ಆಲ್ ಇದನ್ನೇ ಇವಾಗ ಮೇಂಟೈನ್ ಮಾಡ್ತಾ ಇದೀವಿ.
ಮೇವೆಲ್ಲ ನೀವು ಹೊರ- ಇಲ್ಲೇ ಬೆಳ್ಕೊಂತೀರಾ ತರ್ತೀರಾ ಹೊರಗೆ?
ಹಾ ಸರ್, ಇಲ್ಲ ಆಲ್ಮೋಸ್ಟ್ ಆಫ್ ಆಲ್ ನಮ್ದೇ ಒಂದು ಐದಾರು ಎಕರೆ ನಾವು ರೆಡಿ ಮಾಡ್ಕೊಂಡಿದೀವಿ, ನಮ್ಮಲ್ಲೇ ಮೇವಿರುತ್ತೆ.
ಓಕೆ.
ಹಂಗೂ ನಮ್ಗೆ ಸ್ವಲ್ಪ ಆ ಟೈಮಲ್ಲಿ ಆಗಿಲ್ಲ ಅಂದ್ರೆ ನಾವೇನ್ ಮಾಡ್ತೀವಿ, ಹೊರಗಡೆಯಿಂದನೂ ಪರ್ಚೇಸ್ ಮಾಡ್ತೀವಿ.